Hello friends, welcome to Appu Akash vlog channel. Friends, ಇವತ್ತು ನಾನು ಸೈಡ್ ಬಟ್ಟು ಹಾಗೆ ಸೈಡ್ ಮಟ್ಟಿನ ತೊಗೊಂಡಿದ್ದೀನಿ. ಚಿನ್ನದ ರೇಟ್ ಬಂದ್ಬಿಟ್ಟು 6,650 ರೂಪಾಯಿ. ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅವ್ರು ಲೈಕ್ ಮಾಡೋದನ್ನ ಮರಿಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ನಾನು ಇವತ್ತು ಸೈಡ್ ಬಟ್ಟು ಮತ್ತು ಸೈಡ್ ಮಟ್ಟಿ ತೊಗೊಂಡಿದ್ದೀನಿ. ಅಂದರೆ ಅಷ್ಟು ದಿನದಿಂದ ಏನು ಹಾಕ್ಕೊಂಡಿಲ್ಲ ಅಂತ ಏನಿಲ್ಲ, ಇವಾಗ ಜಸ್ಟ್ ಇವಾಗ ಒಂದು 2 ವರ್ಷದಿಂದ ಹಾಕಿರಲಿಲ್ಲ ಅಷ್ಟೇ. ಅಂದರೆ ಆ ಓಲು ಸೈಡ್ ಬಟ್ ಓಲೆಲ್ಲ ಇದಾಗಿತ್ತು. ನಾನು ಅಲ್ಲೇ ಆಚಾರಿ ಅಂಗಡಿಲೇ ಸೈಡ್ ಬಟ್ ಚುಚ್ಚಿಸ್ಕೊಂಡು ಅಲ್ಲೇ ಹಾಕೊಂಬಂದೆ. ಅದಕ್ಕೋಸ್ಕರ ನಿಮಗೆ ನಾನು ಕಿವೀಲಿ ಹಾಕ್ಕೊಂಡಿರೋದನ್ನೇ ನಾನು ವೀಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಜುಮ್ಕಾಸು. ಜುಮ್ಕಾಸು ಏನಪ್ಪ ಅಂತಂದರೆ ಇದು 5 ಗ್ರಾಮ್ ಐತೆ. ಇದನ್ನು ನಾನು ತುಂಬ ತುಂಬ ಇಷ್ಟಪಟ್ಟು ತಗೊಂಡೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಸುಮಾರು ಜುಮ್ಕಾಸ್ ನೀವು ನೋಡಿರ್ಬೋದು, ಆ ಜುಮ್ಕಾಸ್ ತುಂಬ ಬರೀ ಅರಳುಗಳು ಮಣಿಗಳೇ ತುಂಬಿರುತ್ತೆ, ಅದರಲ್ಲೇನು gold ಇರಲ್ಲ. ಆದರೆ ಇದು ನನಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ನೋಡಿ, ನೀವೇ ನೋಡ್ತಾ ಇದ್ದೀರಾ, ಇದರಲ್ಲಿ ಅರಳುಗಳು ಜಾಸ್ತಿ ಇಲ್ಲ ಒಂದು. ಹಾಗೆ ಜುಮ್ಕಿ ಕೆಳಗಡೆ ಮುತ್ತು ಬರುತ್ತೆ, ಆ ಮುತ್ತುಗಳಲ್ಲಿ ಮುತ್ತಿಲ್ಲ, ಅದು ಇದು gold ಐತೆ ಸುತ್ತ. ಇದು ನಂಗೆ ತುಂಬ ಇಷ್ಟ ಆಯಿತು, ತುಂಬ ಇಷ್ಟಪಟ್ಟು ನಾನು ಮಾಡಿಸ್ಕೊಂಡಿದ್ದು. ನಿಮಗೆ ಇದು ಇಷ್ಟ ಆದರೆ, ಈ ಡಿಸೈನ್ ಇಷ್ಟ ಆದರೆ ನೀವು ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಇದಿರೋದು 5 ಗ್ರಾಮ್ 290 ಮಿಲಿ ಐತೆ ನೋಡಿ. ನಾನು ಬಿಲ್ ಮುಖಾಂತರನೇ ನಿಮಗೆ ತೋರಿಸ್ತೀನಿ. ಇದು ಚಿನ್ನ ನೋಡಿ, 28ನೇ ತಾರೀಕು 6ನೇ ತಿಂಗಳು ನಾನು ಮಾಡಿಸ್ಕೊಂಡು ನಾನು ಇದನ್ನು ಒಡವೆನ ಇದು ಈಸ್ಕೊಂಡಿದ್ದು. ಇದು ಬಂದ್ಬಿಟ್ಟು 5 ಗ್ರಾಮ್ 290 ಮಿಲಿ ಐತೆ, 916. ನನಗೆ ಅವರು ನನಗೆ ರೇಟ್ ಹೇಳಿದ್ದು 42,000 ರೈಟ್ ಹೇಳಿದ್ರು. ನಾನು ಹಂಗೆ ಹಿಂಗೆ ಚೌಕಾಸಿ ಮಾಡಿ 40,000 ಕೊಟ್ಟೆ. ಕೊನೆಗೂ ಇವರು 40,500 ಬಿಲ್ ಹಾಕಿದ್ರು. ನಾನು ಚೌಕಾಸಿ ಮಾಡ್ಕೊಂಡು 500 ರೂಪಾಯಿ ಕೊಟ್ಟಿಲ್ಲ, ಸಾರಿ 500 ರೂಪಾಯಿ ನಾನು ಕೊಟ್ಟಿಲ್ಲ, ಕೊಟ್ಟಿದ್ದೆ 40,000 ರೂಪಾಯಿ ಕೊಟ್ಟೆ. ಆದರೂ ಅವರು 40,500 ರೂಪಾಯಿ ಬಿಲ್ ಹಾಕಿದ್ದಾರೆ. ಇರಲಿ ಬಿಡಿ. ಈ ಯಾರೆಲ್ಲ ಒಂದೇ ಸಲ ಅಮೌಂಟನ್ನು ಒಂದೇ ಸಲ ಕಟ್ಟಿ ಗೋಲ್ಡ ತಗೊಳಕ್ಕಾಗಲ್ಲ ಅಂತ ಅನ್ಕೋತೀರೋ ಅವರು ಸೇಟು ಅಂಗಡಿಗಳಲ್ಲಿ ಏನು ಮಾಡ್ತಾರೆ ಗೊತ್ತಾ, ಯಾವುದೇ ನೀವು ಯಾವ್ದಾರು ಒಂದು ಒಡವೆನ ಚೂಸ್ ಮಾಡಿದ್ರೆ, ನೀವು ಆ ಒಡವೆನ ಚೂಸ್ ಮಾಡಿದ್ರೆ ಆ ಒಡವೆನ ಸೈಡ್ಗೆ ಎತ್ತಿಟ್ಬಿಡ್ತಾರೆ. ನಿಮ್ಗೆ ಅಷ್ಟು ಡೌಟ್ ಇದ್ದರೆ ನೀವೇನು ಮಾಡಿ, ಆ ಒಡವೆನ ಫೋಟೋ ಹೊಡ್ಕೊಂಡು ಬಂದುಬಿಡಿ, ಫೋಟೋ ಹೊಡ್ಕೊಂಡು ವೀಡಿಯೋ ಮಾಡ್ಕೊಂಡು ಬಂದುಬಿಡಿ. ಅದಕ್ಕೆ ನೀವು ಇಷ್ಟೆಲ್ಲ ಇಷ್ಟು ಅಂತ ರೈಟು ಅಂದರೆ ಅವತ್ತಿನ ರೈಟು ಮಾತಾಡ್ಕೊಂಡು ಇಷ್ಟು ಇಷ್ಟು ಗ್ರಾಮ್ ಐತೆ, ಇಷ್ಟು ಗ್ರಾಮ್ಗೆ ಇಷ್ಟು ರೈಟು ಅಂತ ಅವತ್ತಿನ ಯಾವ ಥರ ರೈಟ್ ಬೀಳುತ್ತೆ ಅದನ್ನು ನೀವು ಮಾತಾಡಿಕೊಂಡು ನಿಮ್ಮ ಕೈಲಿ ಎಷ್ಟಿರುತ್ತೆ ಅಷ್ಟು ದುಡ್ಡನ್ನು ಕಟ್ಬಿಟ್ಟು ಬನ್ನಿ. ಮತ್ತು ನೀವು ಯಾವಾಗಾದರೂ ಸರಿ ವಾರಕ್ಕೋ 10 ದಿನಕ್ಕೋ 12 ದಿವ್ಸಕ್ಕೋ 15 ದಿವ್ಸಕ್ಕೋ ಎಷ್ಟಾಗುತ್ತೆ ಅಷ್ಟನ್ನು ತಗೊಂಡೋಗಿ ತಗೊಂಡೋಗಿ ಕಟ್ಟಿ ನೀವು ಗೋಲ್ಡನ್ನು ತಗೋಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದೇ ಸಲ ತಗೊಳಕ್ಕಾಗಲ್ಲ, ಒಂದೇ ಸಲ ದೊಡ್ಡ ಅಮೌಂಟನ್ನು ಕೊಟ್ಟು ತಗೊಳಕ್ಕಾಗಲ್ಲ ಅನ್ನೋರು ಈ ರೀತಿ ತಗೋಬೋದು. ಇದು ಒಳ್ಳೆಯ ಉಪಾಯ. ಹಾಗೆ ನಿಮ್ಗೆ ತುಂಬ ಪರಿಚಯ ಇರುವಂತಹ ಸೇಟು ಅಂಗಡಿಗೆ ಹೋಗಿ ಹೋಗಿ ನೀವು ಅಲ್ಲಿ ತಗೊಳ್ಳಿ. ನಾನು ಇದೇ ಥರ ನಾನು ಇದನ್ನು ತಗೊಂಡಿದ್ದು. ಅಂದರೆ ಏನಪ್ಪ ಅಂದರೆ, ಒಂದೇ ಸಲ ಯಾರ ಕೈಲೂ ಯಾರು ಅಮೌಂಟ್ ಕಟ್ಟಿ ನಾನು ಒಂದೇ ಸಲ ನೋಡಿ ಈಗ 56,000, 40,000 ಇದನ್ನೆಲ್ಲ ಒಂದೇ ಸಲ ಕಟ್ಟಿ ತಗೊಳಕ್ಕಾಗುತ್ತಾ? ಆಗಲ್ಲ. ಅದಕ್ಕೋಸ್ಕರ ನಿಮ್ಮ ಕೈಲಿ 2,000, 1,000, 2,000, 3,000 ಇದ್ದರೆ ಹಾಗೆ ಹಾಗೆ ನೀವು ಅದನ್ನು ಅದಕ್ಕೆ ಇದಕ್ಕೆ ಅಂತ ಬಳಸ್ಕೋತೀರ, ಮನೆ ಫ್ಯಾಮಿಲೀಲಿ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಈ ಥರ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Okay friends, thank you. ಗೋಲ್ಡನ್ನು ತಗೊಳ್ಳೋಕ್ಕೆ ಅಂತಲೇ ಸಾಲ ಮಾಡುವಷ್ಟಿರಲ್ಲ ಫ್ರೆಂಡ್ಸ್. ಹೀಗೆ ನೀವು ದುಡ್ಡನ್ನು ಉಳಿತಾಯ ಮಾಡಿ ಗೋಲ್ಡನ್ನು ತಗೋಬೋದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋನ ನೋಡಿದವ್ರಿಗೆಲ್ಲ ತುಂಬ thank you, thank you, thank you so much.